ರಾಜ್ಯದಲ್ಲಿ ದಿನೇ ದಿನೇ ಧರ್ಮ ಧರ್ಮಗಳ ನಡುವೆ ಯುದ್ಧ ಜಾಸ್ತಿ ಆಗುತ್ತಲೇ ಇದೆ. ಇದಕ್ಕೆ ರಾಜಕೀಯ ನಾಯಕರ ಕೆಲ ಪ್ರಚೋದನೆ ಹೇಳಿಕೆಗಳೇ ಕಾರಣವಾಗಿರುತ್ತೆ. ಅದರಲ್ಲೂ ಹಿಂದೂ ಮುಸ್ಲಿಂ ಈ ಸಮುದಾಯಗಳ ನಡುವೆ ಆಗಾಗ ವಿವಾದಗಳು ನಡೆಯುತ್ತಲೇ ಇರುತ್ತೆ. ಇದರಲ್ಲೂ ಯಾವಾಗಲೂ ಸುದ್ದಿಯಲ್ಲಿರೋದು ಹಿಂದೂ ಫೈರ್ ಬ್ರ್ಯಾಂಡ್ vijayapura ಶಾಸಕ ಯತ್ನಾಳ್. ಮೊನ್ನೆ ಮೊನ್ನೆ ಯತ್ನಾಳ್ ಸದನದಲ್ಲಿ ಗಣೇಶ ಡಿಜೆ ವಿಚಾರಕ್ಕೆ ಗಲಾಟೆ ಮಾಡಿದ್ರು. ಸರ್ಕಾರ ಗಣೇಶ ಮೆರವಣಿಗೆಗೆ ಡಿಜೆಗೆ ಅನುಮತಿ ಕೊಟ್ಟಿಲ್ಲ, ಆದ್ರೆ ಮಸೀದಿಯಲ್ಲಿ ದಿನಕ್ಕೆ 5 ಸಲ ಅಜಾನ್ ಮೈಕ್ ಹಾಕೋಕೆ ಅನುಮತಿ ಕೊಡ್ತಾರೆ ಅಂತ ಮುಸ್ಲಿಂ ವಿಚಾರ ತೆಗೆದು ದಬಾಯಿಸಿದ್ರು. ಈ ವಿಚಾರಕ್ಕೆ ಈಗ ಮುಸ್ಲಿಂ ಯುವಕನೊಬ್ಬ ಯತ್ನಾಳ್ಗೆ ನಿಂದಿಸಿದ್ದಾನೆ. koppal ಜಿಲ್ಲೆ ಕನಕಗಿರಿ ತಾಲೂಕಿನ ಮಸಲಾಪುರ ಗ್ರಾಮದ ಹುಸೇನಿ ಎಂಬ ಯುವಕ ಯತ್ನಾಳ್ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾನೆ.
ಮಿಸ್ಟರ್ ಯತ್ನಾಳ್, ನೀನು ಮಾತನಾಡುವ ಬರದಲ್ಲಿ ಸದನದಲ್ಲಿ ನಿಂತುಕೊಂಡು ಒಂದು ಧರ್ಮದ ಬಗ್ಗೆ ಅಜಾನ್ ಕೊಡುವುದು ಒದರ್ತೀರಿ ಅಂತೆಲ್ಲ ಇದು ಸರಿಯಲ್ಲ. ಯಾಕಂದರೆ ನಾವು ಅದು ಬಿಟ್ಟು ನಿಂತರ ನಾಯಿ ಥರ ಬೋಳಕ್ಕೆ ರೆಡಿ ಇಲ್ಲ. ನಾವು ನಮ್ಮ ಧರ್ಮದ ಬಗ್ಗೆ ಮಾತನಾಡ್ಬಿಡು. ನೀನೇನು ಚಲೋ ಸಾವಿಲ್ಲ ಅಂತ ಸಾಯಲ್ಲ, ನಮ್ಮ ಧರ್ಮದ ಬಗ್ಗೆ ಫಸ್ಟ್ ನಾವು ಬರೋದಿಲ್ಲ. ಅದು ನಿನ್ನ ಥರ ನಿಂದು ಎಂಥ ರಕ್ತವೋ ಅದು ಏನೋ ಗೊತ್ತಿಲ್ಲ. ನಿನ್ನ ಎಂಥ ನೀನು ಯಾಕಂದರೆ ಬೂಟು ನೆಕ್ಕಿದ ವಂಶಸ್ಥ ನಿನ್ಗೆ ಗೊತ್ತೈತೆ ನಮಗೆ. ಅದು ಬಿಡು, ಬೂಟು ನೆಕ್ಕಿದ ಬೂಟು ನೆಕ್ಕಿರಲ್ಲ ಅವರು ಕುಲಿಸ್ತೀರಿ ನೀವು. ಯಾಕಂದ್ರೆ ನಮ್ಮ ಇಂಡಿಯನ್ ಆರ್ಮಿ ಇಂಡಿಯನ್ ಏನು ನೀವೇನು ಸ್ವಾತಂತ್ರ್ಯ ತಂದು ಕೊಟ್ರಲ್ಲ, ಬೂಟ್ ನೆಕ್ಕಿದಾರ ಅನ್ನೋ ಗೊತ್ತೈತಿ. ಅದ್ರ ಬಗ್ಗೆ ನಾನೇನು ಹೇಳೋದಿಲ್ಲ. ಬೂಟ್ ನೆಕ್ಕ್ಯಾರ ಅಂದ್ರೆ ನೀನು ಅರ್ಥ ಮಾಡ್ಕೋಬೇಕು.
ಈ ವಿಡಿಯೋ ವೈರಲ್ ಆಗುತ್ತಲೇ ಗ್ರಾಮದಲ್ಲಿ ಸೇರಿದ ಯತ್ನಾಳ್ ಅಭಿಮಾನಿಗಳು, ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು koppal ದಲ್ಲಿ ರೊಚ್ಚಿಗೆದ್ರು. ಎಲ್ಲರೂ ಒಂದ್ ಕಡೆ ಸೇರಿ ಪ್ರತಿಭಟನೆಯನ್ನ ಮಾಡಿದ್ರು. ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಯಿತು.
ಈಗ ಇನ್ಫಾರ್ಮೇಶನ್ ಕೊಟ್ರ, ಈಗ ಕೊಟ್ಟಾಗ ಯಾವಾಗ ನೀವು ಬರೋದು ಯಾವಾಗ ಒಂದೇ ಅದ.
ಹ್ಞೂ
ನಾವು ಒಂದು ಯಾವ್ದನ ಒಂದು ಸ್ಟೇಟಸ್ ಇಟ್ರ ಇಮಿಡಿಯೇಟ್ಲಿ ಕರ್ಕೊಂಡು ಹೋಗಿ ಬೂಟ್ಗಾಲಿ ಒದ್ದು ಈ ತರ ಮಾಡ್ತೀರಿ, ಇವ್ರಿಗೆ ಈ ತರ ಸೆಕ್ಯೂರಿಟಿ ಕೊಡ್ತೀರಿ, ಹೆಂಗ್ ಸರ್ ಇದು ನ್ಯಾಯ?
ಹ್ಞೂ ಆಯ್ತು, ಕಂಪ್ಲೇಂಟ್ ಕೊಡ್ರಿ.
ಹ್ಞೂ ಯಾರು ಸರ?
ಏನಾಯ್ತು ಅದು?
ಇಲ್ಲ ಇಲ್ಲ ಬಿಡು ಸರ್, ನಾವೇನು ಕಂಪ್ಲೇಂಟ್ ಇಲ್ಲ, ಹೋಗಿ ಬರ್ರಿ ಸರ್.
ಯಾರ್ದು ಈಗ
ಕಂಪ್ಲೇಂಟ್ ಇಲ್ಲ ಸರ್, ಅದು ಆಗಿಲ್ಲ ವಿಡಿಯೋ ಹಾಕಿವಿ ನಾವು, ಸ್ಟೇಷನ್ಗೆ ಹಾಕಿ ವಿಡಿಯೋ ರೀ.
ಆಯ್ತು ಸರ್. ಹ್ಞೂ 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 ಸರ್, ಹಾಂ ಆಯ್ತು ಸರ್.
ಯಾವಾಗ ಹಾಕಿರಿ?
ಹ್ಞೂ
ಮಧ್ಯಾಹ್ನ ಹಾಕಿ ಸರ್, 1 ಗಂಟೆಗೆ ಹಾಕಿ ವಿಡಿಯೋ ರೀ.
ಮಧ್ಯಾಹ್ನ 1 ಗಂಟೆ.
ಹ್ಞೂ ಸರ್, ವಿಡಿಯೋ ಹಾಕಿವ್ರಿ.
ಯಾರಿಗೆ ಹಾಕಿರಿ?
ಮತ್ತೆ ಈಗ ಅಂಥ ವಿಷಯಗಳನ್ನ ಹೇಳಿದ ಮೇಲೆ ಕೂಡ ನಿಮ್ಗೆ ಗೊತ್ತಿಲ್ಲ, ಆಮೇಲೆ ಏನು ಬೇಡ ಅಂತಂದಾಗ್ರಿ ಅದು ನಾವೇನು ಹೇಳಿಕೆ ಕೊಡಲ್ಲ ಅಂತಂದ್ರೆ ಯಾರಿಗೆ ಹಾಕಿದ್ರು ಗುರು?
ಯಾರಿಗೆ ಹಾಕಿರಿ? ಯಾರಿಗೆ ಹಾಕಿರಿ?
ಅವ್ರು ಯಾರು ಇವ್ರ ಹೆಸರು?
ಕಂಪ್ಲೇಂಟ್ ಕೊಟ್ಟ ಮೇಲೆ ಬೇಕಾದ್ರೆ ಅವ್ರನ್ನ ಇದು ಮಾಡ್ತೀವಿ ಸರ್.
ಅಲ್ಲ, ಅದು ಏನಾಗೈತೆ ಅದು ಕಂಪ್ಲೇಂಟ್ ಕೊಡ್ರಿ, ಕೇಸ್ ಮಾಡೋಣ ಅವ್ನ.
ವಿಡಿಯೋ ಹಾಕಿ ಸರ್, ಕೊಡು ವಿಡಿಯೋ ತೋರ್ಸಪ್ಪ ಅವ್ರಿಗೆ ಸರ್, ವಿಡಿಯೋ
ಆಮೇಲೆ
ಏ
ತೋರ್ಸ.
ಆಕ್ಷನ್ ಮಾಡೋಣ. ಹಿಂಗಂತೆ ಜನ
ವಿಡಿಯೋದು ಏನಿಲ್ಲ, ಅವ್ರಿಗೆ ಸರಿ ಬಂದೈತೆ ಬಿಡು, ವಿಡಿಯೋ ಬಂದೈತಿ,
ನೋಡ್ರಿ ಸರ್, ವಿಡಿಯೋ
ಯಾರಿಗೆ
ಇನ್ಫಾರ್ಮೇಶನ್ ಬಂದೈತಿ ಸರ್, ನಿಮ್ಮ ಸ್ಟೇಷನ್ ಬಂದೈತಿ ನೋಡಿ ಸರ್.
ಗೊತ್ತಿತ್ತಲ್ಲ.
ಸ್ಟೇಷನಿಗೆ ಬಂದೈತೆ ಅದು.
ಹ್ಞೂ ಸರ್.
ಯಾರಿಗೆ ಹಾಕಿದ್ರಿ?
ಸರ್ ಅದು ನಿಮ್ಮ ಸಾಬ್ರನ್ನ ಮೇಲೆ ಅಧಿಕಾರಿನ ಕೇಳಿದ್ರೆ ಗೊತ್ತಾಗುತ್ತೆ ಸರ್.
ಹೌದಾ?
ಈಗ ಹ್ಞೂ ಸರ್.
ಅವ್ರು ಅದು ಏನಂತ ಕೇಳಪ್ಪ ಅಂತೇಳಿ ನಮ್ಗೆ
ಹ್ಞೂ ಹ್ಞೂ ಸರ್, ಹ್ಞೂ ಆಯ್ತು ಸರ್, ಒಳ್ಳೇದು, ತಪ್ಪಲ್ಲ ಸರ್.
ಈಗ ನಮಗೆ
ಹ್ಞೂ ಆಯ್ತು ಸರ, ತಪ್ಪಲ್ಲ ಸರ.
ಜಾತ್ರೆ ಆಗಿದ್ವಿ ನಾವು ಬಂದೋಬಸ್ತ್
ಈಗ ಅವನು ಬರಕತ್ತೇನ, ಅವ್ನ ಸೆಕ್ಯೂರಿಟಿಗೆ ನೀವು ಬಂದಿರಿ.
ಯಾರು?
ಅವನು ಈಗ ಬರಕತ್ತಾನ ಸರ, ಅವ್ನ ಸೆಕ್ಯೂರಿಟಿಗೆ ನೀವು ಬಂದಿರಿ. ಒಂದು ಮುಂಜಾನೆ ಇಲ್ಲಿ ಕಾಯಕತ್ತೀವಿ ಸರ, ಅವ್ನು ಬರಕ್ ತಯಾರಿಲ್ರಿ.
ಜಾತ್ರೆ ಸರ್, ಜಾತ್ರೆಗಿದ್ದ ಬರ್ಬೇಕಾದ್ರೆ
ಹಾಂ,
ಯಾವ
ನಿಮ್ಗೆ
ಧೂಳಿಲ್ಲ ನೀರಿಲ್ಲ ಬಿಡ್ರಿ.
ಊರ?
ಇದೇ ಊರನ್ ಸರ.
ಎಲ್ಲಿ?
ಅಲ್ಲ,
ಯಾರು ಮಾತಾಡ್ರ?
ಎಲ್ಲಿ?
ಜಾತ್ರೆಗಿದ್ದ ನೀವು ಬಂದ್ರಿ ಅಂತ ಹೇಳ್ತಿರಲ್ಲ ಸರ್, ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಮೇಲೆ ಅಲ್ಲ ರೀ ಇಲ್ಲಿ ಬರ್ಬೇಕಾದ್ರಲ್ಲ.
ಹಾ, ಹೌದೌದು.
ಹಾ, ಮತ್ತೆ ಸರ ತಡ್ರಿ
ಮತ್ತೆ ಈಗ ಜಾತ್ರೆಗಿದ್ವಲ್ಲ, ನಮ್ಮ SP constable ಅವ್ರು ಹೇಳಿದ್ರೆ ಬಂದ್ವಿ.
ಅಲ್ರಿ, ನಿಮ್ ಮೇಲಾಧಿಕಾರಿ ಹಿಂಗ ಮುಸ್ಲಾಪುರದಲ್ಲಿ ಏನೋ ಒಂದು ಗಲಾಟೆ ಆಗೈತಿ ಹೋದ್ರ ಸ್ಪಾಟ್ಗೆ ಅಂತ ಕಳ್ಸಿರ್ತಾರ ಏನೋ, ಅವನ ಫೋನ್ ಮಾಡಿ ಹೇಳ ಸರ್ ಆ ಹುಡುಗ.
ಯಾರು? ಅವನೇ ಹೇಳ್ತಾನೆ.
ಮತ್ ನೀವು ಜಾತ್ರೆಗಿದ್ದ ಬಂದು ನಮ್ಗೆ ಏನು ಗೊತ್ತಿಲ್ಲ ಅಂದ್ರೆ ಅದ್ ಹೆಂಗ್ ಸರ್? ತಡಿ, ಜಾತ್ರೆಗಿದ್ದ ಬಂದಿವಿ ಅಂತ ಹೆಂಗ ಗೊತ್ತಾಗುತ್ತೆ ಸರ್?
ಒಬ್ರು ಮಾತಾಡ್ರು.
ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಿದ್ದ ಮೇಲೆ ಅಲ್ಲ ಸರ್ ನೀವು ಸ್ಪಾಟಿಗೆ ಬಂದಿರೋದು.
ಹಾ,
ಇನ್ನೊಬ್ರು ಯಾರು?
ಆಯ್ತು ಬಿಡು.
ಆಯ್ತು ಸರ್, ಅವ್ನ ಬೇದನ್ನ ಸೆಕ್ಯೂರಿಟಿ ಕೊಡಕ್ ಬಂದಿದ್ದಂಗದ್ರಿ. ನಮ್ಮನ್ನ ಒದಂಗಿದ್ರು ಒದ್ ಬಿಡ್ರಿ ಸರ. ಅವ್ನ ಸೆಕ್ಯೂರಿಟಿ ಕೊಡ್ಕೊಂಡ್ ಹೋಗ್ರಿ ಸರ.
ಕೊಟ್ಟು ಹೋಗ್ರಿ ಸರ್, ಕೊಡ್ರಿ ಮತ್ತೆ.
ಸರ್, ನಮ್ಮ ನಿಮ್ಮ ಬಾಂಧವ್ಯ ಹೊರಗೆ ಸರ, ಇಲ್ಲಿ ಮಾತ್ರ ಇದು ಸೀರಿಯಸ್ ಸರ.
ಇವ್ರ ನಿಮ್ಮ, ಅಲ್ಲ, ನಿಮ್ಮ ಹೆಸರೇನು?
ಗುರುಶಾಂತ್ ರೀ.
ಗುರುಶಾಂತ.
ಹ್ಞೂ ಸರ್, ಹ್ಞೂ.
ಈಗ ಏನಾಗೈತಿ ಸಮಾಜ
ಯಾಕೆ ಮಾತಾಡ್ತಾರೆ?
ಇಲ್ಲ ಸರ್, ಭಾಳ ನೋವಾಗ್ಯಾವ್ರಿ ನಮ್ಮ.
ಅಲ್ಲ, ಹೇಳ್ದೆ ಕೇಳಿಲ್ಲ.
ಒಂದು ಬರೇ ಒಂದು ಸ್ಟೇಟಸ್ಗೆ ಬೋಳಿ ಮಕ್ಕಳು ಕೇಸ್ ಕೊಡಿಸಿ ನಮ್ಮನ್ನ ಬೂಟ್ಗಲ್ಲಿ ವಚ್ಚಾರ್ರಿ.
ಅಲ್ಲ ಅಲ್ಲ,
ನಮ್ಗೆ ಎಷ್ಟು ನೋವು ಆಗ್ಬಾರ್ದು. ನಾವು ಹಿಂದೂಗಳಾಗೆ ನಾವು ಹಿಂದೂಗಳ ಕೈಲಿ ವಸಿಂದೀವಿ. ಈ ಪರಿಸ್ಥಿತಿ ಐತಿ. ಆ ಸಾಹೇಬ್ ಸೊಳೆ ಮಗ ನಮ್ಮನ್ನ ಈ ಅಳ್ಸ್ ಬೇದ್ರನು ನಮ್ಗೆ ಎಷ್ಟು ಮನ್ಸಿಗೆ ನೋವು ಆಗ್ಬಾರ್ದ್ರಿ. ಯತ್ನಾಳು ಎಲ್ಲರನ್ನು ಬೇದನ್ ಸೊಳೆ ಮಗ ಅವ್ನು ನಾವು ಮತ್ತೆ ಹೆಂಗ್ರಿ ಬೂಟ್ ನೆಕ್ಬೇಕಾ ಸರ?
ಆಯ್ತು ಆಯ್ತು. ಈಗ ಅದು ಕಂಪ್ಲೇಂಟ್ ಕೊಡ್ರಿ, ಕೇಸ್ ಮಾಡೋಣ. ಅವನ ಮೇಲೆ
ಕಂಪ್ಲೇಂಟ್ ಹಾಂ
ಆಯ್ತು, ನಾವೇ ಮಾಡ್ತೀವಿ. ಆಯ್ತಾ, ನಾವೇ ಮಾಡ್ತೀವಿ.
ಅಲ್ರಿ, ಕಂಪ್ಲೇಂಟ್ ನಾವು ಕೊಡೋದು, ನೀವ್ ಹೆಂಗ್ ಕಂಪ್ಲೇಂಟ್ ಮಾಡ್ತೀರಿ?
ಅಲ್ಲ,
ಹೆಂಗ್ ಮಾಡ್ತೀರಿ
ಸೆಲ್ಫ್ ಮಾಡ್ಕೊಂತಾರೆ ವಿಡಿಯೋ ವಿಡಿಯೋ ಮಾಡಿ ಅವ್ರು ಸೆಲ್ಫ್ ಮಾಡ್ಕೊಂತಾರೆ ಕೈ ಬಿಡು.
ನಾವೇ ಕಂಪ್ಲೇಂಟ್ ಮಾಡ್ತೀವಿ.
ಅಲ್ಲ ಸರ್, ಕಂಪ್ಲೇಂಟ್ ಅವನು ಕೊಡ್ಬೇಕು, ಇನ್ನೇ ನಾವೇ ಕೊಡ್ಬೇಕ್ರಿ.
ಸೋಮೋಟ ಕೇಸ್ ಮಾಡ್ತೀವಿ ಅಂತ. ನೀವು ಇಷ್ಟು ಜನ ಸೇರಿರಲ್ಲ.
ಆಯ್ತು ಸರ್, ಹೆಂಗ್ ಮಾಡ್ತೀರಿ ನೋಡಿ ಸರ್. ಹ್ಞೂ ಹ್ಞೂ ಸರ್, ಹ್ಞೂ ಸರ್,
ಅಲ್ಲ ಇವ್ರೆ ಗುರುಶಾಂತಪ್ಪ, ಇಷ್ಟು ಜನ ಸೇರಿರಲ್ಲ, ಎಲ್ಲ ನಿಮ್ ನಿಮ್ ಮನೆಗೆ ಹೋಗ್ರಿ.
ಹ್ಞೂ ಸರ್.
ನಾವು ಅವನ ಮೇಲೆ FIR ಮಾಡಿ ಮುಂದೆ ಏನ್ ಮಾಡ್ಬೇಕು ಕ್ರಮ ಮಾಡ್ತೀವಿ.
ಇಲ್ಲ ಸರ್, ಬೇಡ.
ಆಯ್ತಾ?
ಸರ, ಅವನು ಕ್ಷಮೆ ಕೇಳಲ್ಲ ಅಂತ ಅವನು ಬೆಳಕಿನ
ಕ್ಷಮೆ ಕೇಳಿ ಹೆಂಗ್ ವಿಡಿಯೋ ಮಾಡ್ಯಾನ ಹಂಗೆ ವಿಡಿಯೋ ಮಾಡ್ಬೇಕು. ಇಲ್ಲಿ ತಪ್ಪಾಗೈತಿ, ಇನ್ನೊಮ್ಮೆ ಯಾವುದೇ ತರದ ಈ ತರ ಘಟನೆ ಹೇಳಲ್ಲ ಅಂತ ಹೇಳಿ ಇಲ್ಲೇ ಮಾಡ್ಬೇಕು ಅವ್ನು.
ಮನ್ಸಿಗೆ ನೋವು ಐತೆ ಸರ. ಇವ್ರು ಏನ್ ಸರ್, ವಿಡಿಯೋ ನಿಮ್ಮ ಸಿಬ್ಬಂದಿ ಕೂಡ ಹಾಕ್ಸ್ಯಾರ
ಅದು ಏನೈತಿ ಕೊಡ್ರಿ, ಅದು ಹಾಕಿ.
ಎಲ್ಲಿ ಬಿಡು, ಇರ್ಲಿ ಇರ್ಲಿ ಬಿಡು, ತೋರ್ಸಂಬಿಡ ಮನೆ ತೋರ್ಸಂಬಿಡ.
ಗುರುಗಳೇ. ಒಂದೊಂದು ಬರೇ ಒಂದು ಸ್ಟೇಟಸ್ಗೆ ಒಳಗೆ ಹಾಕ್ಸ್ಯಾರ ಗೊತ್ತಾ?
ತಡಿ ತಡಿ.
ಹಾಕೋದು ವಾಟ್ಸಪ್, ನನ್ನ ವಾಟ್ಸಪ್ ಹಾಕೋದು.
ಇನ್ನೊಂದ್ ಎರಡು ಕೇಸ್ ಆಗ್ಲ ಆದ್ರೆ ಆಗ್ಲಿ ನೋಡಮ್ಮ. ಧರ್ಮದ ಪರ ಹೋರಾಡ್ತೀವಿ.
ಕೇಳ್ತಾ ಇರ್ಬೋದು.
ಏನ ಧರ್ಮ ಗೆಲ್ತೈತಿ, ಏನ ಸರ್ಕಾರ ಗೆಲ್ತೈತಿ ನೋಡ.
ಅವ್ನು ಎಲ್ಲಿ ಇಲ್ಲ ಮುಸಲಾಪುರದಾಗ ಬರ್ಬೇಕು, ವಿಡಿಯೋ ಮಾಡ್ಬೇಕು.
944 944
ತಪ್ಪಾಗೈತೆ ಅಂತ ಅವ್ನು ಹೆಂಗ್ ಮಾಡ್ಯಾನ ಹಂಗ ಮಾಡ್ಬೇಕು, ಇಲ್ಲೇ ವಿಡಿಯೋ ಮಾಡ್ಬೇಕು. ನಾವ್ ಯಾರು ಕೇಸ್ ಕೊಡಲ್ಲ.
914
ಅವನ ಅಂಗಡಿ ಮೇಲೆ ಕೇಸ್ ಬೋರ್ಡ್ ಕಟ್ರ ನಾವು.
ಮಾಡ್ಬೇಕು ಅವನು.
ಅವನ ಅಂಗಡಿ ಮೇಲೆ ಕೇಸ್ ಬೋರ್ಡ್ ಕಟ್ರ ನಾವು.
8 9.
ಜೈ ಶ್ರೀರಾಮ್, ಜೈ.
ಜೈ
ಆಯ್ತು, ಈಗ ಮಾಡೋಣ.
ಹಾ ಸರ್, ಅವ್ರು ಬೂಟ್ ಹಾಕ್ಬೇಕು, ಅವ್ನು ಬೂಟ್ ಹಾಕ್ಬೇಕು, ನಾವು ಬೂಟ್ ಹಾಕಿ ಬರೋ ಸರ್. ಈಗ ಅವ್ನು ಬೂಟ್ ಹಾಕ್ಬೇಕಂತ ಬೂಟ್ ಹಾಕಿ ಬರೋ ಸರ್. ಇಲ್ಲಿ ಅವ್ನು ಬೂಟ್ ಹಾಕ್ಬೇಕಂತ ಹಿಂದೂಗಳು ನಾವು.
ಅಲ್ರಿ, ನೋಡಿಲ್ಲ, ಅದಕ್ಕಂತೇಳಿ ಪೊಲೀಸ್ ಸ್ಟೇಷನ್ ಇರ್ತಾವ, ಪೊಲೀಸ್ ಇರ್ತಾರ.
ನಿಮ್ ಮ್ಯಾಲ ನಿಮಗೆ ಗೌರವ ಐತಿ.
ವ್ಯವಸ್ಥೆ ವಿರುದ್ಧ ಹೋಗ್ಬೇಡ್ರಿ, ಅದಕ್ಕೆ ಹೇಳೋದು.
ಸರ್, ಆ ವಿಡಿಯೋ ಮಾಡಂಗಿಲ್ರಿ ಅವ್ರು. ಅವ್ರು ವಿಡಿಯೋ ಮಾಡಿ ಇಲ್ಲಿ ಕರ್ಸ್ರಿ. ನಾವ್ ಇನ್ನೊಂದ್ ತರ ಇನ್ನೊಂದು ಆ ತರ ಈ ತರ ಘಟನೆ ವಿಡಿಯೋ ಮಾಡಲ್ಲ, ಹಿಂದೂ ಪರ ಯಾವ್ದು ಹೇಳಿಕೆ ಹೇಳಲ್ಲ ಅಂತ ಹೇಳಿ ಇಲ್ಲಿ ಹೇಳ್ಬೇಕು, ತಪ್ಪಾಗಿದೆ ಅಂತ ಹೇಳಿ.
ಜೇಡಿ ಅವನು ಜೇಡಿ ಇಡ್ಬೇಕು. ಇದು
ಹೇಳಿ.
ಈಗ ನೀವು ಸಂತೋಷ ಬೇಡ, ಕೇಸ್ ಮಾಡ್ತೀವಿ, ಅವನ ಮೇಲೆ ಕ್ರಮ ಮಾಡ್ತೀವಿ.
ಅದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಕ್ಕ ಇಡೀ ಸ್ಟೇಷನ್ ಹೇಳ್ಸಿ ಕಳ್ಸಿದ್ವಿ.
ಮತ್ತೆ ನಾವ್ ಎದಕ್ಕೆ ಇರ್ಬೇಕು?
ನೆಟ್ಟ ಬಿಡುದಮ್ಮ,
ಪೊಲೀಸ್ನವ್ರು ಯಾಕೆ ಇರ್ಬೇಕು?
ನೆಟ್ಟ ಇಲ್ಲ ಹೊರಗೆ.
ಅಲ್ಲಪ್ಪ, ನೀವು ಇರ್ತೀರ, ನಾವ್ ಎದಕ್ಕೆ ಇರ್ಬೇಕು?
ಸರ್ ಸರ್
ನಾವ್ ಹೋಗ್ಬಿಡೋಣ.
ಸರ್, ಒಳಗೆ ಕೆಲಸ ಸರ್, ಒಳಗೆ ಕೆಲಸ
ನೀವು ವಿಚಾರ ಆಯ್ತು ಸರ್. ನಾವ್ ಯಾವಾಗ ಫೋನ್ ಹಚ್ಚಿದ್ವಿ ಅವಾಗ ಬಂದು ಅವ್ನ ಅರೆಸ್ಟ್ ಮಾಡ್ತಿದ್ರಿ ಸರ್.
ನಮಗ ಮಾಹಿತಿ ಬಂದಿದ್ದು ಈಗ ಬಂದೈತಿ ಪುರುಷೋತ್ತಪ್ಪ.
ಸರ್. ಮತ್ತೆ ನೀವು ಈಗ ಬಂದಿರ ಸರ್.
ನಮಗ ಮಾಹಿತಿ ಬಂದಿದ್ದು ಈಗ ಬಂದೈತಿ.
ಆಯ್ತು ಸರ್, ಮತ್ತೆ ಈಗ ನಾವೇನು ಸರ್? ಇಲ್ಲ ಇಲ್ಲ, ಸಾರ್ವಜನಿಕ
ಅವ್ನ ಅರೆಸ್ಟ್ ಮಾಡ್ತೀವಿ, ಆಯ್ತಿಲ್ಲ?
ಹಾ.
ಅಲ್ರಿ, ಅದೇ ಅದ್ರ ಒಳಗೆ ಏನಿತ್ತಲ್ಲ ವಿಡಿಯೋದಾಗ ನೋಡ್ರಲ್ಲ, ಅದೇ ಅದೇ ಅದನ್ನ ಕೇಳ್ತೀವ್ರಿ, ಅದನ್ನ ಕೇಳೋಣಂತ ಅವ್ರು ಯಾರಿಗಿಲ್ಲ.
ಯಾವಾಗ ಜನರು ರೊಚ್ಚಿಗೆದ್ರು ಆಗಲೇ ಯತ್ನಾಳ್ಗೆ ಬೈದ ಯುವಕ ಮತ್ತೊಂದು ವಿಡಿಯೋ ಮಾಡಿ ಕ್ಷಮೆ ಕೇಳಿದ್ದಾನೆ.
ನಾ ಮಾತಾಡೋ ಬರೋದಲ್ಲಿ ಲಾಸ್ಟಿಗೆ ವಂಶಸ್ಥರು ಅಂತ ಹೇಳಿದ್ದೀನಲ್ಲ, ಅದು ತಪ್ಪಾಗಿದೆ. ನಾನು ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಇನ್ನು ಯಾವುದೇ ಥರದಿಂದ ಈ ಥರ ವಿಡಿಯೋ ಹಾಕೋದಿಲ್ಲ, ನನ್ನನ್ನು ಕ್ಷಮಿಸಿಬಿಡಿ. ಯಾವ ಧರ್ಮ ಯಾವ ಜಾತಿಯವ್ರಿಗೆ ಆದರೂ ಮನಸ್ಸು ನೋವಾದಲ್ಲಿ ನನ್ನನ್ನು ಕ್ಷಮಿಸಿ. ಇದೊಮ್ಮೆ ನಿಮ್ಮ ಸೋದರನೆಂದು ಕ್ಷಮಿಸಿ ನಿಮ್ಮ ಹೊಟ್ಟೆ ಒಳಗೆ ಹಾಕಿಕೊಳ್ಳಿ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಇದೊಮ್ಮೆ ನನ್ನ ಕ್ಷಮಿಸಿಬಿಟ್ರೆ ಪುಣ್ಯ ಬರುತ್ತಾ.
ಇದಾದ ಮೇಲೆ ಸದ್ಯ ವಾತಾವರಣ ತಿಳಿಯಾಗಿದೆ. ಒಟ್ನಲ್ಲಿ ರಾಜಕೀಯ ನಾಯಕರ ಹೇಳಿಕೆಗೆ ಜನರು ಧರ್ಮ ಧರ್ಮದ ನಡುವೆ ಹೊಡೆದಾಡುವಂತಾಗಿದೆ.